thiruchitrambalam. Om Shiva thiruchitrambalam.
thiruchitrambalam ಗುರುದೇವರು. ಸದ್ಗುರು ದೊರೆಯುವುದು ದುರ್ಲಭವು, ದೊರೆತರೆ ಜನ್ಮವು ಪಾವನವು ಅಂತ ನಮ್ ಇಲ್ಲಿಗೆ ಬರೋ ಭಕ್ತಾದಿಗಳದೆಲ್ಲ ಜನ್ಮ ಪಾವನ ಆಗ್ತಾ ಇದೆ, ಅದರಲ್ಲೇನು ಸಂದೇಹ ಬೇಡ. ಈ ಗೋಪಾಲಪುರದಲ್ಲಿ ಗುರುದೇವರದ್ದು ನೂತನ ಧ್ಯಾನ ಕೇಂದ್ರದಲ್ಲಿ ಈಗಾಗಲೇ ಇರುವ ಭಕ್ತರಿಗೆ, ಮುಂದೆ ಬಕ್ ಬರುವ ಭಕ್ತರಿಗೆ ಗುರುದೇವರ ಸಂದೇಶ ಏನು ಅಂತ ನಾನು ಕೇಳ್ಕೊತಾ ಇದ್ದೀನಿ. thiruchitrambalam.
<laughs> thiruchitrambalam. ಗುರುವೇ ಶರಣ. ನೂತನ ಧ್ಯಾನ ಕೇಂದ್ರ ಅಲ್ವಾ? ಗುರು ಅಂದ್ರೆ ಎಂತ ತಿಳ್ಕೊಂಡ್ರೆ ನೂತನ ಧ್ಯಾನ ಕೇಂದ್ರ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಅರ್ಥ ಆಯ್ತಲ್ವಾ? ಗುರು ಎಲ್ಲಿ ಕೂತ್ಕೊಳ್ತಾರೆ ಅದುವೇ ಧ್ಯಾನ ಕೇಂದ್ರ. ಒಂದು ಮರದಡಿಯಲ್ಲಿ ಕೂತ್ಕೊಂಡ್ರು ಅದು ಧ್ಯಾನ ಕೇಂದ್ರವೇ. ಒಂದು ಗುಡಿಸಲಿನ ಒಳಗೆ ಕೂತ್ಕೊಂಡ್ರು ಅದು ಧ್ಯಾನ ಕೇಂದ್ರವೇ. ಒಂದು ಮನೆಯೊಳಗೆ ಕೂತ್ಕೊಂಡ್ರು ಅದು ಧ್ಯಾನ ಕೇಂದ್ರವೇ. ಒಂದು ಅರಮನೆ ಒಳಗೆ ಕೂತ್ಕೊಂಡ್ರು ಧ್ಯಾನ ಕೇಂದ್ರವೇ. ಇದು ಅವರವರ ನಂಬಿಕೆಗೆ ಬಿಟ್ಟಂತ ವಿಚಾರ. ಇದು ಮುಖ್ಯವಾಗಿ ಗುರುಮನೆಯ ಭಕ್ತರುಗಳಿಗೆ, ಗುರುಮನೆಯ ಮಕ್ಕಳಿಗೆ, ಮುಖ್ಯವಾಗಿ ಗುರುಮನೆಯ ಮಕ್ಕಳಿಂದ ಪ್ರಪಂಚಕ್ಕೆ ಮುಖ್ಯವಾದ ಸಂದೇಶ. ಅರ್ಥ ಆಯ್ತಾ? ಭಕ್ತರಿಗೆ ಏನು ಹೇಳಲಿಕ್ಕಿಲ್ಲ, ಅವರವರ ನಂಬಿಕೆ. ನನ್ನನ್ನು ನಂಬುದಲ್ಲ, ನನ್ನನ್ನು ನಂಬಲಿಕ್ಕೆ ನಾನು ಹೇಳುವುದೇ ಇಲ್ಲ, ನಾನು ಎಂಬುದೇ ಇಲ್ಲ, ಮತ್ತೆ ಏನನ್ನು ನಂಬುದು? ಪ್ರೀತಿಗೆ ಬೇಕಾಗಿರುವುದು. ಅರ್ಥ ಆಯ್ತಾ? ಭಕ್ತರ ಭಕ್ತಿಗೆ ಬೇಕಾಗಿರುವುದು, ನಮಗೆ ಬೇಕಾಗಿಲ್ಲ. ಭಕ್ತರ ಭಕ್ತಿ, ಭಕ್ತರ ಪ್ರೀತಿ, ಈಗ ಇರುವ ಸ್ಥಿತಿ. ಅರ್ಥ ಆಗ್ತದೆ? ಇದು ಭಕ್ತರುಗಳ ಹೃದಯದ ಸಿಂಹಾಸನ, ಗುರುಮನೆಯ ಮಕ್ಕಳ ಹೃದಯದ ಸಿಂಹಾಸನದಲ್ಲಿ ಕೂತ್ಕೊಂಡಿದ್ದಾರೆ ಅಷ್ಟೇ ಹೇಳುದು. ಧ್ಯಾನ ಕೇಂದ್ರ ಅಲ್ಲ. ಅದೆಷ್ಟು ಭಕ್ತರುಗಳು ಎಲ್ಲ ಸೇರಿ ಗುರುದೇವರನ್ನು ಈ ಸ್ಥಿತಿಯಲ್ಲಿ ನೋಡಬೇಕು ಅಲ್ವಾ? ಇದು ಭಕ್ತರ ನಂಬಿಕೆ ಅಲ್ವಾ? ಗುರುವಿಗೆ ಭಕ್ತರು ಬೇಡ, ಖಂಡಿತವಾಗಿಯೂ ಬೇಡ, ಯಾವ ಭಕ್ತನೂ ಬೇಡ. ಅವರು ಮೌನವಾಗಿ, ಏಕಾಂತವಾಗಿ, ಸಂತೋಷವಾಗಿ, ಆನಂದದಲ್ಲಿ, ಸಚಿದಾನಂದ ಸ್ಥಿತಿಯಲ್ಲಿ, ಪರಮಾನಂದ ಸ್ಥಿತಿಯಲ್ಲಿ, ಬ್ರಹ್ಮಾನಂದ ಸ್ಥಿತಿಯಲ್ಲಿ ಖುಷಿ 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 ಖುಷಿಯಾಗಿರ್ತಾರೆ. ಈ ಭಕ್ತರುಗಳ ವಿಚಾರದಲ್ಲೆಲ್ಲ ಅವರು ಭಾಗಿಯಾದರೆ ಅವರೆಲ್ಲ ವಿಷಯವನ್ನು ಅವರು ತ್ಯಾಗ ಮಾಡಬೇಕಾಗ್ತದೆ. ಹಾಗೆ ತ್ಯಾಗ ಮಾಡಿದವರು ಎಲ್ಲ.
ಯಾರು? ನಮ್ಮ ಗುರು ಪರಂಪರೆ. ಭಾರತ ದೇಶದಲ್ಲಿರುವ ಗುರು ಪರಂಪರೆ ಅಷ್ಟು ಪವಿತ್ರವಾದ ಪರಂಪರೆ. ಗುರುವನ್ನು ಮಹಾರಾಜನಾಗಿ ನೋಡ್ತಾ ಇದ್ದಾರೆ. ಭಾರತ ದೇಶದ ಗುರು ಪರಂಪರೆಯಲ್ಲಿ ಗುರುದೇವರನ್ನು ಅಂದರೆ ಗುರು ಪರಂಪರೆಯನ್ನು ಮಹಾರಾಜನಾಗಿ ನೋಡ್ತಾ ಇರುವ ಸ್ಥಿತಿ ಒಂದು ಕಾಲದಲ್ಲಿ. ಗುರು ಅಂದರೆ ಅಷ್ಟು ಎತ್ತರದಲ್ಲಿರುವುದು ಅಂತ. ಗುರುವೇ ಪರಬ್ರಹ್ಮ ಅಂತ, ಗುರುವೇ ಸರ್ವಸ್ವ ಅಂತ. ಹಾಗೆ ಗುರುವೇ ಸರ್ವಸ್ವ ಅಂತ ತಿಳಿದ ಭಕ್ತರುಗಳು ಗುರುಮನೆಯ ಭಕ್ತರುಗಳು, ಗುರುಮನೆಯ ಮಕ್ಕಳು. ಇಷ್ಟೇ ಹೇಳುವುದು. ಖಂಡಿತವಾಗಿ ಸತ್ಯದ ಅರಿವಾಗಿ ಆಗ್ತದೆ. ಇಲ್ಲಿ ಬಂದರೆ, ಗೋಪಾಲಪುರಕ್ಕೆ ಬಂದರೆ ಏನಾಗ್ತದೆ, ಏನು ಸಂದೇಶ ಅಂತ ಕೇಳಿದ್ರಲ್ವಾ? ಒಂದು ಉದಾಹರಣೆ ನೀವು ಅರ್ಥ ಆಯ್ತಾ? ಒಂದು ಉದಾಹರಣೆ, ಸತ್ಯದ ಅರಿವು ಆಗ್ತದೆ, ಬೇರೆ ಏನಾಗುದಿಲ್ಲ. ಇಲ್ಲಿ ಬಂದ್ರೆ ಏನಾಗ್ತದೆ? ಸತ್ಯದ ಅರಿವು ಆಗ್ತದೆ. ಆ ಸತ್ಯದ ಅರಿವು ಆಗಬೇಕಾದ್ರೆ ಅವನ ನಂಬಿಕೆ ಶರಣಾಗತಿ ಎಷ್ಟರ ಮಟ್ಟಿಗೆ ಇದೆಯೋ ಅಷ್ಟರ ಮಟ್ಟಿಗೆ ಭಕ್ತರುಗಳಿಗೆ ಒಳಿತೇ ಆಗ್ತದೆ. ಇದರಲ್ಲೆರಡು ಮಾತಿಲ್ಲ, ಸಂದೇಹ ಬೇಡ, ಸಂಶಯ ಬೇಡ. ಬೈಗಳು ತಿನ್ನಲಿಕ್ಕೆ ಯಾರಾದರೂ ಒಬ್ಬರು ಭಕ್ತರುಗಳು ಮುಂದೆ ಬರುವುದಾದ್ರೆ ಧಾರಾಳವಾಗಿ ಬರ್ಬೋದು. ಅರ್ಥ ಆಯ್ತಾ? ಒಂದು ವಿಚಾರ ಎಲ್ಲರೂ ಹೇಳ್ತಾರೆ, ಅವರು ಬೈತಾರೆ, ಅವರು ಕೋಪಿಷ್ಟರು, ಅವರು ಹಾಗೆ, ಅವರು ಹೀಗೆ, ಅದನ್ನೆಲ್ಲ ಸಹಿಸಿಕೊಳ್ಳಲಿಕ್ಕೆ ರೆಡಿ ಇದ್ದವರು ಖಂಡಿತವಾಗಿ ಗುರುಮನೆಯಲ್ಲಿ ಬಂದು ಏನೋ ಒಂದು ಜ್ಞಾನದ ಬಗ್ಗೆ ಕೇಳಿ ತಿಳಿದುಕೊಳ್ಬೋದು. ನಮಗೆ ಗೊತ್ತಿದ್ದಷ್ಟು, ಒಂದು ಎಳ್ಳಿನಷ್ಟು, ಎಳ್ಳಿನಷ್ಟು ಸಾಕು, ಅಷ್ಟೇ ಭಗವಂತ ಕೊಟ್ಟದ್ದು ನಮಗೆ, ಎಳ್ಳಿನಷ್ಟು. ಅರ್ಥ ಆಯ್ತಾ? ಆ ಎಳ್ಳಿನಷ್ಟು ಜ್ಞಾನವನ್ನು ಹಂಚುವುದು, ಬೇರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ನಾವು ಅರ್ಥ ಮಾಡಿಕೊಂಡ್ರೆ ಎಲ್ಲೋ ಅರ್ಥ ಆಗ್ತದೆ. ನನ್ನನ್ನು ನಂಬುದಲ್ಲ, ನಿನ್ನನ್ನು ನೀನು ನಂಬು ಮೊದಲು. ಯಾವಾಗ ನಿನ್ನನ್ನು ನೀನು ನಂಬಲಿಕ್ಕೆ ಪ್ರಾರಂಭ ಮಾಡ್ತೀಯೋ, ಯಾವಾಗ ನಿನ್ನೊಳಗೆ ತನ್ನಂಬಿಕೆ ಬರ್ತದೋ, ಯಾವಾಗ ಆ ಆತ್ಮ ವಿಶ್ವಾಸ ಎಂಬುದು ಹೆಚ್ಚಾಗ್ತದೋ, ಯಾವಾಗ ನಿನ್ನ ಮನಸ್ಸು ಶುದ್ಧವಾಗ್ತದೋ, ಯಾವಾಗ ನಿನ್ನ ಆತ್ಮ ಶುದ್ಧವಾಗ್ತದೋ, ಆವಾಗ ನೀನು ಗುರುವಾಗಿ ಪರಿವರ್ತನೆ ಆಗ್ತಿ. ಇಷ್ಟೇ ವಿಚಾರ, ಬೇರೆ ಏನಿಲ್ಲ. ಈ ಸತ್ಯವನ್ನು ಹೇಳ್ತಾರೆ ಅಷ್ಟೇ. ನಿನ್ನ ಒಳಗೆ ಆಗುವ ಪರಿವರ್ತನೆ ನಿನಗೆ ಹೇಳ್ತಿಲ್ಲ, ನಿನ್ನಿಂದಾಗಿ ಪ್ರಪಂಚಕ್ಕೆ ಹೇಳ್ತಾ ಉಂಟು. ನಿನ್ನಿಂದಾಗಿ ಗುರುಮನೆಯ ಮಕ್ಕಳೆಲ್ಲರೂ ಕೇಳ್ತಾ ಇದ್ದಾರೆ. ನಿನಗೆ ಹೇಳಿದಂತ ತಿಳ್ಕೊಳ್ಬಾರ್ದು, ಇಡೀ ಪ್ರಪಂಚಕ್ಕೆ ಹೇಳ್ತಾರೆ. ಕಣ್ಣ ಮುಂದೆ ನೀನಿರುವ ಕಾರಣ ನೀನು ಅಂತ ಬರ್ತದೆ. ಅರ್ಥ ಆಯ್ತಾ? ಅಮೃತಾನಂದ ಮಾತಾ ಕಿ ಜೈ.
thiruchitrambalam.
ಅರ್ಥ ಆಯ್ತಾ?
ಹೇಳುದು ಅರ್ಥ ಆಗ್ತದ? ಇಲ್ಲಿ ಬಂದರೆ ಆಗುದಷ್ಟೇ. ನಿಮ್ಮನ್ನು ನೀವು ನಂಬಿ ಅಂತ ಹೇಳುದು, ನನ್ನನ್ನು ನಂಬಿ ಅಂತ ಹೇಳುವುದಿಲ್ಲ. ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ಗುರುಗಳು ಹೇಳಲಿಲ್ಲ. ಸತ್ಯ ಸ್ಥಿತಿಯಲ್ಲಿರುವ ಯಾವುದೇ ಗುರುಗಳು ನನ್ನನ್ನು ನಂಬಿ ಅಂತ ಹೇಳಲೇ ಇಲ್ಲ. ನಿನ್ನ ಒಳಗೆ ಚೈತನ್ಯ ಉಂಟಪ್ಪ, ನಿನ್ನ ಒಳಗೆ ಶಕ್ತಿ ಉಂಟು, ನಿನ್ನ ನಿನ್ನ ಕರ್ಮಕ್ಕೆ ತಕ್ಕಂತೆ ಜ್ಞಾನವನ್ನು ಕೊಟ್ಟಿದ್ದಾರೆ. ಆ ಜ್ಞಾನವನ್ನು ಉಪಯೋಗಿಸು, ಆ ಬುದ್ಧಿಯನ್ನು ಉಪಯೋಗಿಸು, ಒಳ್ಳೆ ದಾರಿಯಲ್ಲಿ ಹೋಗು. ಎಲ್ಲ ವಿಚಾರ ನಿಮ್ಮ ನಿಮ್ಮ ಒಳಗೆ ಭಗವಂತ ಕೊಟ್ಟಿರುವಾಗ ನಾನೇನು ಕೊಡಲಿಕ್ಕೆ ಸಾಧ್ಯ? ಏನು ಹೇಳಲಿಕ್ಕೆ ಸಾಧ್ಯ? ನಿನಗೆ ಒಳ್ಳೆಯದಾಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯವಾ? ನಿನ್ನನ್ನು ಶ್ರೀಮಂತ ಮಾಡ್ತಾನೆ ಅಂತ ಹೇಳಲಿಕ್ಕೆ ಸಾಧ್ಯವಾ? ಅಲ್ಲ, ನಿನಗೇನು ಪರಿಹಾರ ಮಾಡಿಕೊಳ್ಳಲಿಕ್ಕೆ ನನ್ನಿಂದ ಸಾಧ್ಯವಾ? ಸಾಧ್ಯನೇ ಇಲ್ಲ. ನಿಮ್ಮ ನಿಮ್ಮ ಕರ್ಮ ನೀವು ಅನುಭವಿಸಿ ಆಗಬೇಕು ಎಂಬ ಸತ್ಯವನ್ನು ಹೇಳ್ತಾರೆ. ನೀವು ಜನ್ಮಕ್ಕೆ ಬರುವಾಗಲೆಲ್ಲ ಪಡೆದುಕೊಂಡು ಬಂದಾಗಿದೆ. ಸತ್ಯವನ್ನು ತಿಳಿಯಿರಿ. ಈ ಜೀವನವನ್ನು ಎದುರಿಸಿ, ಜೀವನದಲ್ಲಿ ಬರುವ ಎಲ್ಲ ವಿಷಯವನ್ನು ಎದುರಿಸಿ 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 ಹೋಗಿ. ಜೀವನದಲ್ಲಿ ಎಲ್ಲವನ್ನು ಎದುರಿಸಬೇಕಾ? ನಮ್ಮ ಒಳಗಿರುವ ಶತ್ರುವನ್ನು ನಾವು ಸ್ವಲ್ಪ ನಮ್ಮ ಹಿಡಿತದಲ್ಲಿ ಇಟ್ಟುಕೊಳ್ಬೇಕು. ಆರು ಜನ ಶತ್ರುಗಳಿದ್ದಾರೆ ನಮ್ಮ ಒಳಗೆ, ಅರ್ಥ ಆಯ್ತಾ? ಕಾಮ, ಕ್ರೋಧ, ಮದ, ಲೋಭ, ಮೋಹ, ಮಾತ್ಸರ್ಯ ಎಂಬ ಆರು ಜನ ಶತ್ರುಗಳಿದ್ದಾರೆ. ಅವರನ್ನು ಹಿಡಿತದಲ್ಲಿ ಇಟ್ಟುಕೊಳ್ಬೇಕು ಅಂತ ಆದರೆ ಸತ್ಯದ ಅರಿವಿರಬೇಕು. ಮನುಷ್ಯ ಜನ್ಮ ಅಂದ್ರೆ ಏನು ಅಂತೇಳಿ ಆ ಸತ್ಯದ ಅರಿವಿದ್ದರೆ ಮಾತ್ರ ಅವರನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳಲಿಕ್ಕೆ ಸಾಧ್ಯ. ಒಂದು ಸಲ ಹಿಡಿತಕ್ಕೆ ಬಂತು ಅಂತ ಆದರೆ ಹಂತ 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 ಹಂತವಾಗಿ ಹಿಡಿತಕ್ಕೆ ಬಂದು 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 ಅದು ಎಲ್ಲ ಪರಿಪೂರ್ಣತೆಯನ್ನು ಹೊಂದಿ ಕಾಮಾಗ್ನಿ ಹೋಗಿ ಜ್ಞಾನಾಗ್ನಿಯಾಗಿ ಪರಿವರ್ತನೆ ಆಗ್ತದೆ. ಇಂಥ ಸತ್ಯವನ್ನು ಹೇಳುವ ಸ್ಥಳ ಇದು. ನಂಬಿಕೆ ಇದ್ದವರಿಗೆ ಮಾತ್ರ. ಯಾರೊಬ್ಬ ಸತ್ಯವನ್ನು ಹುಡುಕಿಕೊಂಡು ಬರ್ತಾನೆ ಅವನಿಗೆ ಏನೋ ಒಂದೆರಡು ವಿಚಾರ ಸಿಗಬಹುದು. ಅರ್ಥ ಆಗ್ತದೆ? ಮತ್ತೆ ಧ್ಯಾನ, ಯೋಗ, ಆ ಕಡೆದು ಈ ಕಡೆದು, ಆ ಮುದ್ರೆ ಈ ಮುದ್ರೆ, ಪ್ರಾಣಾಯಾಮ ಆ ಕಡೆದು ಈ ಕಡೆದೆಲ್ಲ ಮಾಡ್ಬೋದಷ್ಟೇ. ಆದರೆ ಆ ಸತ್ಯವನ್ನು ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಆ ಸತ್ಯವನ್ನು ತಿಳಿಲಿಕ್ಕೆ ಅಂತ ಒಬ್ಬ ಹುಟ್ಟಿದ್ರೆ ಮಾತ್ರ ಅವನಿಂದ ಸಾಧ್ಯ. ಈ ಸತ್ಯವನ್ನು ಹೇಳುವ ಸ್ಥಳ ಇಲ್ಲಿಗೆ ಬರುವ ಅವಶ್ಯಕತೆ ಇಲ್ಲ. ಈ ಸಂದೇಶವೇ ಸಾಕು. ಇಷ್ಟು ದೂರ ಬರಬೇಕು ಅಂತ ಅವಶ್ಯಕತೆ ಇಲ್ಲ. ಈ ಸಂದೇಶವೇ ಸಾಕು ಅಂತ ಹೇಳುದು ಪ್ರಪಂಚಕ್ಕೆ ಸಾಕು. ಸತ್ಯವನ್ನು ತಿಳಿಬೇಕು ಅಂತಿದ್ರೆ ಅವರವರ ಕರ್ಮಕ್ಕೆ ತಕ್ಕವಾಗಿ ಅವರವರು ಅನುಭವಿಸುವುದು. ಒಬ್ಬ ಜ್ಞಾನಿಯಾಗಿ ಹುಟ್ಟಬೇಕು ಅಂತ ಇದ್ರೆ ಅವನು ಜ್ಞಾನಿಯಾಗಿ ಹುಟ್ಟುವುದು. ಅವನಿಗೆ ಯಾರು ಏನು ಹೇಳಿಕೊಡ್ಬೇಕಾದ ಅವಶ್ಯಕತೆ ಇಲ್ಲ. ತನ್ನಿಂದ ತಾನಾಗಿ ಗೊತ್ತಾಗ್ತದೆ ಅವನಿಗೆ ಎಲ್ಲ ವಿಚಾರ. ಅದಕ್ಕೊಬ್ಬ ಆಸೆ ಪಡ್ತಾನೆ, ನಾನು ಜ್ಞಾನಿಯಾಗಬೇಕು ಅಂತೇಳಿ. ಅವನಿಂದ ಆಗಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ ಒಬ್ಬ ಭಿಕ್ಷುಕನಾಗಿ ಹುಟ್ಟಬೇಕು ಅಂತ ಹೇಳಿದ್ರು ಕೂಡ ಕಾರಣ ಉಂಟು. ಅರ್ಥ ಆಯ್ತಾ? ಒಬ್ಬ ರಾಜನಾಗಿ ಹುಟ್ಟಬೇಕಾದ್ರೂ ಕೂಡ, ಶ್ರೀಮಂತನಾಗಿ ಹುಟ್ಟಬೇಕಾದ್ರೂ ಕೂಡ ಕಾರಣ ಉಂಟು. ಎಲ್ಲದಕ್ಕೂ ಕಾರಣ ಉಂಟು. ಅವರವರ ಸ್ಥಿತಿಗಳು ಜನ್ಮಕ್ಕೆ ಬರುವಾಗಲೇ ಪಡೆದುಕೊಂಡು ಬಂದದ್ದು, ಹೋದ ಜನ್ಮದಿಂದ ಹೊತ್ತುಕೊಂಡು ಬಂದಂಥದ್ದು. ಇದು ನಂಬಿಕೆ ಇದ್ದವರಿಗೆ ಮಾತ್ರ ಅಂತ ಹೇಳುದು. ಜನ್ಮವೇ ಇಲ್ಲ ಅಂತೇಳಿ ವಾದ ಮಾಡ್ತಾರೆ ಅಲ್ವಾ? ಜನ್ಮವೇ ಇಲ್ಲ ಅಂತ ವಾದ ಮಾಡ್ತಾರೆ. ಈ ಕಣ್ಣಿಗೆ ಕಾಣುವ ಶರೀರದಲ್ಲಿ ಎಷ್ಟು ಜನ್ಮವನ್ನು ತಾಳಿ ಬಂದಿದ್ದೇವೆ ನಾವು? ಸಣ್ಣ ಮಗುವಾಗಿ ಅಲ್ವಾ? ಇನ್ನು ಸ್ವಲ್ಪ ದೊಡ್ಡವನಾದಾಗ ಬಾಲಕನಾಗಿ, ಅದರಿಂದ ಸ್ವಲ್ಪ ದೊಡ್ಡವನಾದಾಗ ಪ್ರೌಢಾವಸ್ಥೆಯಾಗಿ, ಅದರಿಂದ ಸ್ವಲ್ಪ ದೊಡ್ಡವನಾದಾಗ ಯೌವನವಾಗಿ, ಅದರಿಂದ ದೊಡ್ಡವನಾದ ನಂತರ ಒಂದು ಗೃಹಸ್ಥನಾಗಿ, ಅದರಿಂದ ದೊಡ್ಡವನಾದ ನಂತರ ಒಂದು ಅಪ್ಪನಾಗಿ ಅಲ್ವಾ? ಇದೆಲ್ಲ ಜನ್ಮ ಅಲ್ವಾ? ಇದರ ಮೇಲೆ ನಂಬಿಕೆ ಉಂಟಾ? ಇದರ ಮೇಲೆ ನಂಬಿಕೆ ಇದ್ರೆ ಕಳೆದ ಜನ್ಮದ ಮೇಲೆ ಕೂಡ ನಂಬಿಕೆ ಇರಬೇಕು. ನಿನ್ನೆ ಎಂಬುದಿತ್ತ? ನಿನ್ನೆ ಎಂಬುದಿತ್ತಲ್ವ? ನಿನ್ನೆಯನ್ನು ದಾಟಿದಾನೆ ನಾವು ಇವತ್ತು ಬಂದಿದ್ದೇವೆ. ಅದೇ ರೀತಿ ತಾನೆ ಸೂಕ್ಷ್ಮ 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 ಮಾಡಿಕೊಂಡು ಹೋಗುವಾಗ ಏನಾಗ್ತದೆ? ಈ ಜನ್ಮದಿಂದ ಇನ್ನೊಂದು ಜನ್ಮಕ್ಕೆ ಹೋಗ್ತದೆ ಹಿಂದೆ. ಅಲ್ಲಿ ನಾವು ಏನು ಮಾಡಿದ್ದೇವೆ ಅದನ್ನು ನಾವು ಇಲ್ಲೆಲ್ಲ ಅನುಭವಿಸುವುದು, ಬೇರೆ ಏನಲ್ಲ. ಆಗ ಗುರು ಯಾಕೆ ಬೇಕು? ಆ ಮುಂದಿನ ಜನ್ಮದಲ್ಲಿ ನೀನು ಯಾವ ರೀತಿ ಹುಟ್ಟಬೇಕು, ಅದಕ್ಕೆ ನೀನು ಏನು ಮಾಡಬೇಕು, ಅದನ್ನು ಮಾಡು ಅಂತ ಹೇಳಲಿಕ್ಕೆ ಗುರು ಬೇಕು. ಗುರು ನಿನ್ನ ಸಂತೋಷದಲ್ಲಿಲ್ಲ, ದುಃಖದಲ್ಲಿಲ್ಲ. ಅರ್ಥ ಆಗ್ತದೆ? ದುಃಖವನ್ನು ಸಂತೋಷವನ್ನು ದಾಟಿ ಮುಂದಿನ ಜನ್ಮದ ಸಿದ್ಧತೆಯಲ್ಲಿ ಇರ್ತಾರೆ ಗುರು. ಅದೆಷ್ಟೋ ಜನ್ಮವನ್ನು ತಾಳಿ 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 ಈ ಮನುಷ್ಯ ಜನ್ಮಕ್ಕೆ ನಾವು ಬಂದದ್ದು. ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ಈ ಜನ್ಮವನ್ನು ಯಾವ ರೀತಿ ನಾವು ಪರಿಪೂರ್ಣಗೊಳಿಸಬೇಕು ಎಂಬ ಸತ್ಯವನ್ನು ಹೇಳ್ತಾರೆ ಯಾರು? ಗುರು ಆದವರು. ಕಾರಣ ಏನು ಅವ್ರಿಗೆ ಗೊತ್ತು, ಮನುಷ್ಯ ಜನ್ಮ ಎಷ್ಟು ಶ್ರೇಷ್ಠ ಅಂತ. ಕೂಡಿದಷ್ಟು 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 ಯಾವ್ಯಾವ ರೀತಿಯಲ್ಲಿ ಆಗ್ತದೆ ಅಷ್ಟಷ್ಟು ರೀತಿಯಲ್ಲಿ ಭಕ್ತನಿಗೆ ಹೇಳಿ, ಒಂದು ಶಿಷ್ಯನಿಗೆ ಹೇಳಿ ಅವನನ್ನು ಸರಿಯಾದ ದಾರಿಯಲ್ಲಿ ಕರ್ಕೊಂಡು ಹೋಗ್ತಾ ಇರ್ತಾರೆ. ಕಾರಣ ಏನು? ಈ ಜನ್ಮ ಬಹಳ ಪವಿತ್ರಪ್ಪ, ವ್ಯರ್ಥ ಮಾಡಬೇಡ, ಇದು ಮುಂದೆ ಸಿಗುವುದಿಲ್ಲ ಈ ಜನ್ಮ, ಏನೇನು ಮಾಡಿಕೊಳ್ಬೇಡ ಈ ಜನ್ಮದಲ್ಲಿ. ಕೂಡಿದಷ್ಟು ಪುಣ್ಯವನ್ನು ಸಂಪಾದನೆ ಮಾಡು, ಕೂಡಿದಷ್ಟು ಒಳ್ಳೆಯದನ್ನೇ ಮಾತಾಡು, ಒಳ್ಳೆಯದನ್ನೇ ನೋಡು, ಒಳ್ಳೆಯದನ್ನೇ ಕಲಿ, ಅದು ನಿನ್ನ ಮುಂದಿನ ಜನ್ಮ ಅಂತಿದ್ರೆ ಬಹಳ ಪವಿತ್ರವಾಗ್ತದೆ ಅಂತ ಹೇಳಿದ್ರೆ ಯಾರಿಗೆ ನಂಬಿಕೆ ಬರುವುದು? ಯಾರಿಗೂ ಒಬ್ಬನಿಗೆ ಮರಣದ ಅರಿವಾಗ್ತದೋ, ಮರಣವನ್ನು ನಿಜ ಜೀವನದಲ್ಲಿ ನೋಡಿರ್ತಾನೋ ಅವನಿಗೆ ನಾನು ಹೇಳುವ ಮಾತುಗಳೆಲ್ಲ ಅರ್ಥ ಆಗ್ತದೆ.
ಅರ್ಥ ಆಯ್ತಾ? ನಿಜ ಜೀವನದಲ್ಲಿ ಅಂದ್ರೆ ಜೀವನದಲ್ಲೇ ಒಂದು ಮರಣವನ್ನು ಯಾರೊಬ್ಬ ನೋಡಿರ್ತಾನೋ, ಮರಣ ಅಂದ್ರೆ ಏನು, ಯಾವ ರೀತಿ ಇರ್ತದೆ, ಆ ಸಮಯದಲ್ಲಿ ನಮ್ಮ ಆತ್ಮ ಏನಾಗ್ತದೆ ಎಂಬ ಸತ್ಯದ ಅರಿವು ಅದೆಷ್ಟೋ ಕೋಟಿಯಲ್ಲಿ ಕೆಲವು ಪುಣ್ಯವಂತರಿಗೆ ಆಗ್ತದೆ ಆಟೋಮೆಟಿಕ್ ಆಗಿ. ಅದೆಷ್ಟೋ ಕೋಟಿಯಲ್ಲಿ ಕೆಲವು ಪುಣ್ಯವಂತರಿಗೆ, ಆ ಪುಣ್ಯವಂತರಿಗೆ ಉಂಟಲ್ವ ಈ ಮಾತೆಲ್ಲ ಅರ್ಥ ಆಗ್ತದೆ ಅಂತ ಹೇಳುದು. ಎಲ್ಲರಿಗೂ ಅರ್ಥ ಆಗುದಿಲ್ಲ. ಇದು ಬೇಕು. ನಾಳೆ ನಾನು ಸತ್ತು ಹೋದ್ರೂ ಈ ಮಾತು ಬೇಕು. ಈ ಮಾತಿನ ತೂಕ ಈಗ ಅರ್ಥ ಆಗುದಿಲ್ಲ ಯಾರಿಗೆ. ಒಂದು ದಿನ ಅರ್ಥ ಆಗುವ ಕಾಲ ಇದೆ, ಆಗ ಗೊತ್ತಾಗುದು, ಈಗ ಗೊತ್ತಾಗುದಿಲ್ಲ. ಬೀಜ ಹಾಕಿದ ಕೂಡಲೇ ಮರ ಆಗುದಿಲ್ಲ ಅಲ್ವಾ? ಹಂತ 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 ಆಗ್ಬೇಕದು. ಮೊಳಕೆ ಬರಬೇಕು, ಸಸಿ ಆಗ್ಬೇಕು ಅಲ್ವಾ? ಅದಾದಂತ ಗಿಡ ಆಗಬೇಕು, ಸ್ವಲ್ಪ ಮೇಲೆ ಹತ್ತಬೇಕು, ಕೊನೆಗೆ ಅದು ಮರ ಆಗಬೇಕು, ಮತ್ತೆ ಅದು ಹಣ್ಣು ಬಿಡಬೇಕು, ಇಲ್ಲ ಹೂವು ಬಿಡಬೇಕು, ಏನೊಂದು ಆಗಬೇಕು, ಫಲ ಕೊಡಬೇಕು ಒಟ್ಟಿನಲ್ಲಿ. ಅದೇ ಹೇಳುದು, ಜೀವಂತವಾಗಿ ಯಾವುದೇ ಗುರುಗಳಿದ್ದಾಗ ಆ ಗುರುಗಳನ್ನು ಯಾರು ಗೌರವಿಸಲಿಲ್ಲ, ಈ ಸತ್ಯವನ್ನು ತಿಳಿಯಿರಿ. ಈಗ ಗುರುದೇವ ಗುರುದೇವ ಅಂತೇಳಿ ಶಿರಡಿ ಮಂತ್ರಾಲಯ ಅದು ಇದು ಅಂತ ಹೋದ್ರೆ ಆಗ್ತದ? ಅವರೆಲ್ಲ ಏನ್ ಹೇಳಿದ್ದಾರೆ? ಎಲ್ಲ ಮಹಾ ಮಹಾಜ್ಞಾನಿಗಳು ಏನ್ ಹೇಳಿದ್ದಾರೆ? ನಿನ್ನನ್ನು ನೀನು ನಂಬು, ಹ್ಮ್ ನಿನ್ನ ಒಳಗೆ ಆತ್ಮವಿಶ್ವಾಸ ಎಷ್ಟು ಉಂಟು ಅವರು ನೋಡಿಯೇ ನೋಡ್ತಾರೆ. ಸಾವಿರ ರೀತಿಯ ಪರೀಕ್ಷೆ ಮಾಡಿ ಮಾಡ್ತಾರೆ ಅವರು. ಅರ್ಥ ಆಯ್ತಾ? ಗುರುವಾದವರು ಒಳ್ಳೆಯವರಲ್ಲ, ಕೆಟ್ಟವರಲ್ಲ. ನೀವು ಹೇಗೆ ಹಾಗೇ ಇರುವವರು ಗುರು. ನೀವು ಯಾವ ದೃಷ್ಟಿಯಲ್ಲಿ ನೋಡ್ತೀರಿ ಅದೇ ಸ್ಥಿತಿಯಲ್ಲಿರುವವರು ಗುರು. ನಿಮ್ಮ ದೃಷ್ಟಿ ಹೇಗೆ ಉಂಟು ಅದೇ ಸ್ಥಿತಿಯಲ್ಲಿ ಗುರು ನಿಮಗೆ ದರ್ಶನ ಕೊಡ್ತಾರೆ. ಇದು ಗುರುವಿನ ಸ್ಥಿತಿ. ಆದ ಕಾರಣ ಗುರು ಒಳ್ಳೆಯವರಲ್ಲ, ಕೆಟ್ಟವರಲ್ಲ. ನೀನು ಹೇಗೆ ಹಾಗೆಯೇ ನಾನು, ಇಷ್ಟೇ ಹೇಳುದು.
ಮುಂದೆ ಹೊಸ ಭಕ್ತರು ನಿಮ್ಮ ದರ್ಶನಕ್ಕೆ ಬರೋದು ಮನಸ್ಥಿತಿ ಅವ್ರದ್ದು ಹೇಗಿದ್ರೆ ಇಲ್ಲಿಗೆ ಬರಲಿ ಅನ್ನೋ ಥರ ನಿಮಗೆ ಅಭಿಪ್ರಾಯ ಅನ್ನಿಸ್ತಾ ಇದೆ ಗುರುಗಳೇ? ಇವಾಗೆಲ್ಲ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬರ್ತಾರೆ, ಆ ಅದು ಅಲ್ಲಿಗೆ ಹೋದ್ರೆ ಅದು ಹಾಗೆ ಆಗತ್ತೆ, ಹಿಂಗಾಗತ್ತೆ, ಹಂಗಾಗತ್ತೆ ಅಂತ ಮನಸ್ಥಿತಿಲಿ ಇರ್ತಾರೆ. ಆದ್ರೆ ನೀವು ಈ ಮುಂದೆ ಹೊಸ ಭಕ್ತರು ಬರೋರ್ಗೆ ಇಲ್ಲಿಂದ ಅವ್ರ ಮನಸ್ಥಿತಿ ಹೇಗೆ ಇಟ್ಕೊಂಡು ಬರ್ಬೇಕು ಅಂತ ಸಂದೇಶ ಕೊಡ್ತೀರಾ ಗುರು ಮನೆಯಿಂದ?
ಶ್ರೀ ಗುರು ಮನೆಗೆ ಬರಲಿಕ್ಕೆ ಬಹಳ ಪುಣ್ಯ ಮಾಡಿರಬೇಕು. ಅರ್ಥ ಆಯ್ತಾ? ಅಷ್ಟು ಸುಲಭದಲ್ಲಿ ಬರ್ಲಿಕ್ಕೆ ಆಗುದಿಲ್ಲ. ಈ ಮಣ್ಣಿನ ಯೋಗ, ಈ ಮಣ್ಣಿನ ಋಣ ಇದ್ರೆ ಬಂದೇ ಬರ್ತಾರೆ.
ಅರ್ಥ ಆಯ್ತಾ? ಈ ಮಣ್ಣಿನ ಋಣ ಇದ್ದರೆ, ಈ ಮಣ್ಣಿನ ಯೋಗ ಇದ್ದರೆ, ನನ್ನನ್ನು ನೋಡಬೇಕು, ನಂತರ ಮಾತಾಡಬೇಕು ಅಂತ ಹೇಳುವ ಒಂದು ಋಣವೋ ಕರ್ಮವೋ ಏನೋ ಒಂದು ಇದ್ದರೆ, ಅವ ಎಷ್ಟು ದೂರ ಇದ್ರೂ ಸರಿ, ಏಳು ಸಮುದ್ರ ದಾಟಿ ಇದ್ರೂ ಸರಿ, ಬಂದೇ ಬರ್ತಾನೆ. ಅರ್ಥ ಆಯ್ತಲ್ಲ? ನಾನು ಭರಿಸುವುದಲ್ಲ, ಅದು ಕಾಲ ಭರಿಸುವುದು. ಕಾಲಕ್ಕೆ ಬಿಟ್ಟಂತ ವಿಚಾರ. ಅರ್ಥ ಆಯ್ತಲ್ಲ? ಕರ್ಮಕ್ಕೆ ಬಿಟ್ಟಂತ ವಿಚಾರ, ಋಣಕ್ಕೆ ಬಿಟ್ಟಂತ ವಿಚಾರ. ಆ ಭಕ್ತನಿಗೆ ನನಗೊಂದು ಋಣ ಇದ್ದರೆ ಖಂಡಿತವಾಗಿ ನನ್ನ ಮುಂದೆ ಬಂದು ಕೂತ್ಕೊಂಡೇ ಕೂತ್ಕೊಳ್ತೇನೆ. ಅರ್ಥ ಆಯ್ತಲ್ವ? ಒಂದು ವಿಷಯ. ಮತ್ತು ಇಲ್ಲಿಗೆ ಬಂದು ಒಳ್ಳೇದಾಗ್ತದೆ ಅಂತೇಳಿ ಯಾರೂ ನೆನೆಸಿ ಬರೋದು ಬೇಡ. ಖಂಡಿತ ಇಲ್ಲಿಗೆ ಬಂದು ಒಳ್ಳೇದಾಗುವುದಿಲ್ಲ. ಕಾಲ ಒಳ್ಳೇದು ಕೊಡುವುದು, ಆ ಕಾಲ ಇಲ್ಲಿಗೆ ತಂದು ಬಿಡ್ತದೆ ಒಳ್ಳೇದಾಗುವ ಸಮಯದಲ್ಲಿ ಪ್ರತಿಯೊಬ್ಬನಿಗೂ ಕೂಡ. ಒಂದು ದೇವಸ್ಥಾನಕ್ಕೆ ಹೋಗಿ ಒಳ್ಳೇದಾಯ್ತು ಅಂತ ಹೇಳ್ತಾರೆ, ಒಂದು ಜ್ಯೋತಿಷರ ಹತ್ರ ಹೋಗಿ ಒಳ್ಳೇದಾಯ್ತು ಅಂತ ಹೇಳ್ತಾರೆ, ಒಂದು ಮಂತ್ರವಾದಿ ಹತ್ರ ಹೋಗಿ ಒಳ್ಳೇದಾಯ್ತು ಅಂತ ಹೇಳ್ತಾರೆ, ಒಂದು ಸ್ವಾಮೀಜಿ ಹತ್ರ ಹೋಗಿ ಒಳ್ಳೇದಾಯ್ತು ಅಂತ ಹೇಳ್ತಾರೆ ಅಲ್ವಾ? ಖಂಡಿತವಾಗಿ ಎಲ್ಲಿ ಹೋಗಿ ಎಲ್ಲಿ ಒಳ್ಳೇದಾಗುವುದಿಲ್ಲ. ಅವರ ಒಳ್ಳೆಯ ಸಮಯ ಬರುವಾಗ ಅವರ ಆ ಸ್ಥಳದಲ್ಲಿ ಇರ್ತಾರೆ. ಆದ ಕಾರಣ ಹೇಳುದು, ಈ ಸತ್ಯವನ್ನು ಹೇಳುದು, ಇಲ್ಲಿಗೆ ಬಂದು ನೀವು ಒಳ್ಳೇದಾಯ್ತು ಅಂತ ತಿಳ್ಕೊಳ್ಬೇಡಿ. ಭಗವಂತ ಒಳ್ಳೇದೆಂಬ ವಿಚಾರ ಕೂಡ ನಿಮ್ಮ ಜೀವನದಲ್ಲಿ ನೀವು ಬರುವಾಗಲೇ, ಜನ್ಮ ತಾಳುವಾಗಲೇ ಆ ಒಳ್ಳೇದೆಂಬ ವಿಚಾರವನ್ನು ಕೊಟ್ಟಿದ್ದಾನೆ. ನಿಮ್ಮ ಜೀವನದಲ್ಲಿ ಇಂಥದೇ ಸಮಯದಲ್ಲಿ ಒಳ್ಳೇದಾಗಬೇಕು, ಇಂಥದೇ ಸಮಯದಲ್ಲಿ ಇದನ್ನು ಅನುಭವಿಸಬೇಕು ಎಂಬ ವಿಚಾರವನ್ನೆಲ್ಲ ಭಗವಂತ ಕೊಟ್ಟಾಗಿದೆ. ಭಗವಂತನ ಶಕ್ತಿಯ ಅಲ್ಲ ನಿಮ್ಮ ನಂಬಿಕೆ ಏನೋ ಒಂದು ಹೇಳ್ಬೋದು. ನೀವು ಜನ್ಮಕ್ಕೆ ಬರುವಾಗಲೇ ಪಡೆದುಕೊಂಡು ಬಂದಿದ್ದೀರಿ ಅಂತ ಹೇಳುದು. ಆಗ ಇಲ್ಲಿಗೆ ಬಂದು ಒಳ್ಳೇದಾಗುವುದು ಹೇಗೆ? ನಿಮ್ಮ ಒಳ್ಳೆಯ ಸಮಯ ಬರುವಾಗ ನೀವು ಇಲ್ಲಿಗೆ ಬರ್ತೀರಿ. ಅರ್ಥ ಆಗ್ತದೆ? ನಿಮ್ಮ ಒಳ್ಳೆಯ ಸಮಯ ಬರುವಾಗ ನೀವು ಇಲ್ಲಿಗೆ ಬರ್ತೀರಿ, ಇದೇ ಸತ್ಯ. ಇಲ್ಲಿಗೆ ಬಂದು ಒಳ್ಳೇದಾಗುವುದಿಲ್ಲ, ಖಂಡಿತ ಒಳ್ಳೇದಾಗುವುದಿಲ್ಲ, ಇದು ಪರಮ ಸತ್ಯ. ಇದು ಇಲ್ಲಿ ಸಿಗುವುದೇನು? ದಾರಿದೀಪ. ಆ ದಾರಿದೀಪವನ್ನು ಹಿಡ್ಕೊಂಡು ನೀನು ಹೋದರೆ ಅದು ನಿನ್ನ ನಿನ್ನ ಜ್ಞಾನಕ್ಕೆ ಬಿಟ್ಟಂತ ವಿಚಾರ. ಮತ್ತೆ ಇಲ್ಲಿಗೆ ಬಂದು ಒಳ್ಳೇದಾಗ್ತದೆ, ಗುರುವಿನ ಹತ್ರ ಬಂದು ಒಳ್ಳೇದಾಗ್ತದೆ ಅಂತ ಹೇಳಿದ್ರೆ ಅದು ಅಜ್ಞಾನ ಅಲ್ವಾ? ಗುರುವಿನ ಹತ್ರ ಬಂದು ಒಳ್ಳೇದಾಗೋದುಂಟ? ಗುರುವಿನ ಹತ್ರ ಬಂದು ಸತ್ಯವನ್ನು ತಿಳಿಯುವುದು, ಹ? ಗುರುವಿನ ಹತ್ರ ಬಂದು ಮನುಷ್ಯ ಜನ್ಮದ ಸಾರ್ಥಕತೆಯನ್ನು ತಿಳಿಯುವುದು. ಗುರುವಿನ ಹತ್ರ ಒಳ್ಳೇದಾಗಬೇಕು ಅಂತ ಬರೋದು ಎಷ್ಟು ದೊಡ್ಡ ಅಜ್ಞಾನ ಅಂತ ಹೇಳುದು ನಾನು. ಹ? ಸತ್ಯ ಅಲ್ವಾ? ಆರೋಗ್ಯ ಸಮಸ್ಯೆ ಇದ್ರೆ ಆಸ್ಪತ್ರೆಗೆ ಹೋಗ್ತೀರಿ ಅಲ್ವಾ? ಆ ನಿಮಗೆ ಯಾವ ಸಮಸ್ಯೆ ಉಂಟು ಅದಕ್ಕೆ ತಾನೇ ಔಷಧ ಕೊಡ್ತಾರೆ. ಹ್ಮ್ ಜ್ವರ ಇದ್ದರೆ ಜ್ವರಕ್ಕೆ ಔಷಧ, ತಲೆನೋವಿದ್ದರೆ ತಲೆನೋವಿಗೆ ಔಷಧ, ಹೊಟ್ಟೆ ನೋವಿದ್ರೆ ಹೊಟ್ಟೆ ನೋವಿಗೆ ಔಷಧ ಅಲ್ಲ. ಇದು ಡಾಕ್ಟರ್ ಮಾಡೋ ಕೆಲಸ. ಗುರು ಮಾಡೋ ಕೆಲಸ ಏನು? ಆ ಹೊಟ್ಟೆ ನೋವು ಯಾಕೆ ಬಂತು, ಆರೋಗ್ಯ ಸಮಸ್ಯೆ ಯಾಕೆ ಬಂತು, ಅರ್ಥ ಆಯ್ತಾ? ಅದಾದ ಮೂಲವನ್ನು ಹೇಳ್ತಾರೆ. ಅದು ನಿನ್ನ ಕರ್ಮದಿಂದ ಬರ್ತಾ ಉಂಟು, ಜನ್ಮ ಜನ್ಮದಿಂದ ಹಿಂಬಾಲಿಸ್ತಾ ಬರ್ತಾ ಉಂಟು. ಕಾರಣ ಸಾವಿರ ಇರ್ಬೋದು, ಊಟ, ಇನ್ಫೆಕ್ಷನ್, ಅದು ಇದು, ಮಳೆ, ಚಳಿ, ಗಾಳಿ, ಅರ್ಥ ಆಯ್ತಾ? ಇಂಥ ವಿಚಾರ ಸಾವಿರ ಇರ್ಬೋದು ಕಾರಣಗಳು. ಅದು ಕಾರಣ, ಆದರೆ ಅದು ಜನ್ಮದಲ್ಲೇ ಫಿಕ್ಸ್ ಆಗಿದೆ ಅಂತ ಹೇಳೋದು. ಡಾಕ್ಟರ್ ಏನ್ ಮಾಡ್ತಾರೆ? ಆ ವ್ಯಾಧಿಯನ್ನು ತಿಳಿದು ಔಷಧ ಕೊಡ್ತಾರೆ. ಗುರು ಏನ್ ಮಾಡ್ತಾರೆ? ಆ ವ್ಯಾಧಿ ಬರದಾಗೆ ಹೇಳ್ತಾರೆ. ಅರ್ಥ ಆಗ್ತದೆ? ಆ ವ್ಯಾಧಿ ಬರೋದಿಲ್ಲ ಅಂದ್ರೆ ಈ ಕರ್ಮದ ಪಯಣ, ಈ ಪಾಪದ ಪಯಣ, ಅರ್ಥ ಆಯ್ತಲ್ಲ? ಪಾಪದ ಪಯಣವನ್ನು ಒಂದು ಪುಲಿ ಸ್ಟಾಪ್ ಇಟ್ಟು ಪುಣ್ಯದ ದಾರಿಯನ್ನು ಹೇಳ್ತಾರೆ. ಇದನ್ನು ತಿಳಿಲಿಕ್ಕೆ ಬರಬೇಕು, ಒಳ್ಳೇದಾಗ್ತದೆ ಅಂತೇಳಿ ಬರಬಾರ್ದು. ಈ ಸತ್ಯವಾದ ವಿಚಾರ. ಎಲ್ಲ ಗುರುಮನೆಯ ಭಕ್ತರಿಗೆ, ಎಲ್ಲ ಗುರುಮನೆಯ ಬಾಂಧವರಿಗೆ, ಭಕ್ತ ಬಾಂಧವರಿಗೆ, ಗುರುಮನೆಯ ಮಕ್ಕಳಿಗೆ, ಗುರುಮನೆ ಮಕ್ಕಳು ಹಾಗೇ ಇರುವುದು ಎಲ್ಲ. ಇಲ್ಲಿ ಒಂದು ಒಳ್ಳೇದಾಗ್ತದೆ ಅಂತ ಯಾರು ಬರಲಿಲ್ಲ, ಅದು ಗುರುಮನೆಯ ಮಕ್ಕಳು ಅಂತ ಹೇಳುದು. ಇಲ್ಲಿ ಬಂದು ಏನೋ ಸಂತೋಷ ಉಂಟಪ್ಪ, ಏನೋ ಒಂದು ಪ್ರೀತಿ ಉಂಟು ಇಲ್ಲಿ, ಹ ಏನೋ ಒಂದು ಸಂತೋಷ ಉಂಟು, ಏನೋ ಒಂದು ಪ್ರೀತಿ ಉಂಟು, ಏನೋ ಒಂದು ವಿಚಾರ ಗುರುದೇವ್ರ ಹತ್ರ ಮಾತಾಡುವ, ಮತ್ತೆ ಇಲ್ಲಿ ಯಾರು ಒಳ್ಳೇದಾಗಬೇಕು, ನನಗೆ ಆ ಕಷ್ಟ ಈ ಕಷ್ಟ ಅಂತ ಹೇಳಿ ಇವತ್ತು ನನಗೆ ಬರಲಿಲ್ಲ, ಇನ್ನು ಮುಂದೆ ಬರುವುದೂ ಇಲ್ಲ. ಅರ್ಥ ಆಯ್ತಾ? ಇಲ್ಲಿ ಬರುದು ಯಾಕೆ? ಗುರುದೇವ್ರ ಹತ್ರ ಒಂದೆರಡು ವಿಷಯ ಮಾತಾಡುವ, ಆ ಗುರುದೇವರ ಜೊತೆ ಒಂದು ದಿನ ಇರುವ, ಗುರುದೇವರ ಜೊತೆ ಎರಡು ದಿನ ಇರುವ, ಹ ಆ ಒಂದು ವಿಷಯಕ್ಕೆ ಬರ್ತಾರೆ ಭಕ್ತರು ಹೊರತು ಅದು ಇಲ್ಲಿದ್ದು ಗುರುಮನೆ ಭಕ್ತರಿಗೆ ಗೊತ್ತು, ನಿಮಗೆ ಗೊತ್ತು, ಎಲ್ಲರಿಗೂ ಗೊತ್ತು ಅಲ್ವಾ? ಇಲ್ಲಿಗೆ ಯಾಕೆ ಬರ್ತೀರಿ ನೀವು? ಹ್ಮ್ ಆ ಗುರು ಸೇವೆಯಲ್ಲಿ ಎಲ್ಲ ಒಳ್ಳೇದಾಗ್ತಾ ಹೋಗುದು. ಗುರುವಿನ ಹತ್ರ ಮಾತಾಡ್ತಾ ಮಾತಾಡ್ತವೇ ವಿಷಯ ಪರಿಹಾರ ಆಗುದು. ಅದು ಗುರು ಅಂತ ಹೇಳುದು. ಒಂದು ಪ್ರಶ್ನೆಗೆ ಉತ್ತರ ಸಿಗಬೇಕಾ? ನೀನು ಪ್ರಶ್ನೆ ಕೇಳಿದ ಕೂಡಲೇ ನಾನು ಉತ್ತರ ಹೇಳಲಿಕ್ಕೆ ಆಗುದಿಲ್ಲ. ಅದಕ್ಕೆ ಉತ್ತರ ಅಂತ ಹೇಳುದಿಲ್ಲ, ಅದು ಉತ್ತರ ಅಲ್ಲವೇ ಅಲ್ಲ. ಅದು ಶಾಲೆಯಲ್ಲಿ ಈ ಪ್ರಶ್ನೆಗೆ ಈ ಉತ್ತರ ಅಂತೇಳಿ. ನಿಜ ಜೀವನದಲ್ಲಿ ಇದು ಆಗುದಿಲ್ಲ. ಒಂದು ಪ್ರಶ್ನೆಗೆ ಉತ್ತರ ಸಿಗಬೇಕಾ? ಆ ಇಬ್ಬರು ಕೂತುಕೊಂಡು ಸಂತೋಷವಾಗಿ ಮಾತಾಡಬೇಕು, ಮನಸ್ಸು ಬಿಚ್ಚಿ ಮಾತಾಡಬೇಕು. ಆ ಮನಸ್ಸು ಬಿಚ್ಚಿ ಮಾತಾಡಿ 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 ಅದು ಹೋಗ್ತಾ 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 ಕೊನೆಗೆ ಅದಕ್ಕೆ ಉತ್ತರ ಸಿಗುದು. ಅರ್ಥ ಆಯ್ತಾ ಹೇಳುದು? ಈ ಪುಸ್ತಕ ನಾಲೆಜ್ ಇದ್ದವರಿಗೆ ಎಲ್ಲ ಉತ್ತರ ಸಿಗ್ತದೆ.
ಈ ಪುಸ್ತಕದ ಅರಿವು ಇದ್ದವರಿಗೆ ಉಂಟಲ್ಲ, ಎಲ್ಲದಕ್ಕೂ ಎಲ್ಲ ಪ್ರಶ್ನೆಗೆ ಎಲ್ಲ ಉತ್ತರ ಸಿಗ್ತದೆ. ಆದರೆ ಸತ್ಯದ ಅರಿವಿದ್ದವರಿಗೆ ಅಷ್ಟು ಸುಲಭದ ಉತ್ತರ ಸಿಗುವುದಿಲ್ಲ. ಅವರ ಉತ್ತರವನ್ನು ಆ ಕ್ಷಣದಲ್ಲೇ ಹುಡುಕುತ್ತಾರೆ. ಅದಕ್ಕೆ ಆ ಹುಡುಕುವಾಗ ಎಷ್ಟೋ ದೂರ ಹೋಗ್ಬೇಕಾಗ್ತದೆ. ಅದೇ ಹೇಳುದು, ಮನಸ್ಸು ಬಿಚ್ಚಿ ಮಾತಾಡ್ತಾ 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 ಒಂದು ಪ್ರಶ್ನೆಗೆ ಉತ್ತರ ಸಿಗುವುದು. ಹಾಗೆ ಇಲ್ಲಿ ಬರುವ ಭಕ್ತರುಗಳಿಗೆ ಎಲ್ಲ ಇದು ಸಂದೇಶವೇ, ಎಲ್ಲ ಸಂದೇಶವಿದೆ, ಎಲ್ಲ ಪರಮ ಸಂದೇಶ ಇದೆ, ಸತ್ಯ ಸಂದೇಶ ಇದೆ. ಅರ್ಥ ಆಯ್ತಲ್ಲ? thiruchitrambalam.
thiruchitrambalam.
Om Gurudev shubham ಶುಭಂ ಶುಭಂ.
Om Gurudev ಶುಭಂ ಶುಭಂ ಶುಭಂ.
ಗುರುವೇ ಶರಣಂ.
ಗುರುವೇ ಶರಣು ಶರಣಾರ್ಥಿ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
thiruchitrambalam.
thiruchitrambalam.
ಗುರುವೇ ಶರಣಂ.
ಗುರುವೇ ಶರಣ, ರಾಜಗುರುವೇ ಶರಣ.